ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಇವತ್ತು ನನ್ನ ಡ್ರೆಸ್ ಕಲೆಕ್ಷನನ್ನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನಾನಿವತ್ತು ತಂದಿರುವಂಥ ತ್ರೀ ಡ್ರೆಸ್ಸಸ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ತುಂಬ ಇದೆ ನನ್ನ ಹತ್ರ ಡ್ರೆಸ್, ಇನ್ನೂ ಸ್ಟಿಚ್ಚು ಕೂಡ ಮಾಡಿಸಿಲ್ಲ ನಾನು. ಆಫರ್ ಇರುವಾಗ ನಾನು ತುಂಬಾ ಡ್ರೆಸ್ ತಗೊಳ್ತೀನಿ. ಡ್ರೆಸ್ ಪರ್ಚೇಸ್ ಮಾಡೋದಂದರೆ ನನಗೆ ತುಂಬಾ ಇಷ್ಟ. ಯಾಕಂದರೆ ನಾನು ಜಾಸ್ತಿ ಹಾಕೊಳ್ಳೋದು ಡ್ರೆಸ್. ಸಾರಿ ಒಂದು ಇಯರಲ್ಲಿ ಒಂದು ಎರಡು ಅಥವಾ ಮೂರು ಸಾರಿ ತೊಗೋತಿರ್ಬೋದು ನಾನು. ಡ್ರೆಸ್ ಅಂತೂ ತುಂಬ ತೊಗೋತೀನಿ. ನಾನು ಎಲ್ಲ ಡ್ರೆಸ್ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಾದ್ರೆ ಒಂದು ಎರಡು ಮೂರು ವೀಡಿಯೋ ಆದರೂ ನಾನು ಮಾಡಬೇಕಾಗುತ್ತೆ. ಅದಕ್ಕಾಗಿ ನಾನು ಇವತ್ತು ತಂದಿರುವಂಥ ತ್ರೀ ಡ್ರೆಸ್ ತ ತಗೊಂಡಿದ್ದೀನಿ ನಾನು. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ನನ್ನ ತ್ರೀ ಡ್ರೆಸ್ಸಸ್. ನಾನು ಆನ್ಲೈನ್ ಜಾಸ್ತಿ ಆರ್ಡರ್ ಮಾಡೋದಿಲ್ಲ. ನಾನು ತಗೊಳ್ಳೋದು ಟ್ರೆಂಡ್ಸಲ್ಲಿ. ಹಾಂ, ಟ್ರೆಂಡ್ಸಲ್ಲಿ ನಾನು ತಗೋತೀನಿ. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ, ಅದಕ್ಕಾಗಿ ನಾನು ಅಲ್ಲೇ ತಗೊಳ್ಳೋದು. ಜಾಸ್ತಿ ಲಾಂಗ್ ಲಾಂಗ್ ಟಾಪನ್ನೇ ನಾನು ಪರ್ಚೇಸ್ ಮಾಡ್ತೀನಿ. ಮೊದಲೇ ಶಾರ್ಟ್ ಹಾಕೋತಿದ್ದೆ, ಬಟ್ ಈಗ ಲಾಂಗ್ ಟಾಪನ್ನೇ ನಾನು ತಗೋತಿರೋದು. ನೋಡಿ ಫ್ರೆಂಡ್ಸ್, ಇದು ಟಾಪ್ ಇದೆ, ಚೆನ್ನಾಗಿದೆ ನೋಡಿ. ನಾನು ಜಾಸ್ತಿ ಡಾರ್ಕ್ ಕಲರ್ ತಗೊಳ್ಳೋದಿಲ್ಲ, ಬಟ್ ಇದು ಯಾಕೋ ಜಾಸ್ತಿ ಇಷ್ಟ ಆಯಿತು. ಲೈಟಾಗಿ ಡೀಸೆಂಟಾಗಿರೋ ಕಲರೇ ನನಗೆ ಇಷ್ಟ ಆಗೋದು. ಬಟ್ ಇದು ಸ್ವಲ್ಪ ಡಾರ್ಕ್ ಇದ್ರೂ ಕೂಡ ಇಷ್ಟ ಆಯಿತು, ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ನಾನು ತಗೊಂಡು ಬಂದೆ. ಇದು ಒಂದೇ ಟಾಪ್ ಇರೋದು, ಸೆಟ್ ಇಲ್ಲ ಇದು. ಚೆನ್ನಾಗಿದೆ ಅಲ್ಲ? ಇದು ಮ್ಯಾಕ್ಸ್ ಮಾಲಲ್ಲಿ ತಗೊಳ್ಳಿ ತಗೊಂಡಿದ್ದು, ಟ್ರೆಂಡ್ಸ್ ಅಲ್ಲ ಇದು, ಮ್ಯಾಕ್ಸಲ್ಲಿ ತಗೊಂಡಿದ್ದು. ನಾನು ಡ್ರೆಸ್ ಬಂದು ಮ್ಯಾಕ್ಸಲ್ಲಿ ಮಾಲಲ್ಲಿ ತಗೋತೀನಿ. ನೆಕ್ಸ್ಟ್ ಇಲ್ಲೊಂದಿದೆ ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿದೆ. ಇದು ಶೇಪ್ ಚೆನ್ನಾಗಿ ಬಂದಿದೆ, ಇದು ಕಾಲರ್ ಬಂದಿದೆ ಅಲ್ಲ, ಇಷ್ಟ ಆಯಿತು ನೋಡಿ, ಚೆನ್ನಾಗಿದೆ ಅಲ್ಲ? ಸ್ವಲ್ಪ ರೇಟ್ ಜಾಸ್ತಿ ಇರ್ಬೋದು, ಬಟ್ ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ಲ? ನನಗೆ ಇಷ್ಟ ಆಯಿತು. ಹಾಂ, ಇದು ಲೈಟ್ ಆಗಿದೆ, ಕಲರ್ ಲೈಟ್ ಆಗಿದೆ. ಇದು ಒಂದೇ ನಾನು ಡಾರ್ಕ್ ತೊಗೊಂಡಿದ್ದು. ಚೆನ್ನಾಗಿ ಅನ್ನಿಸ್ತು, ಟ್ರಯಲ್ ಮಾಡಿ ನೋಡಿದಾಗ ತುಂಬಾ ಚೆನ್ನಾಗಿ ಅನ್ನಿಸ್ತು, ಅದಕ್ಕಾಗಿ ನಾನು ತೊಗೊಂಡೆ. ಇಲ್ಲ ನಾನು ಲೈಟ್ ಕಲರೇ ತೊಗೊಳ್ಳೋದು. ಇದು ಒಂದು ಸೆಟ್ ಇದೆ, ಇದು ಇದು ಸೆಟ್ ಇದೆ ಫುಲ್. ಈ ಕಲರ್ ಈ ಕಲರ್ ನಾನು ತುಂಬಾ ಹುಡುಕ್ತಾ ಇದ್ದೆ. ಸಾರಿ ತಗೊಳ್ಳೋಕ್ಕೂ ಕೂಡ ಇದೇ ಕಲರ್ ಹುಡುಕ್ತಾ ಇದ್ದೆ. ಬಟ್ ಡ್ರೆಸ್ ಕೂಡ ಇದೆ, ಇದು ತುಂಬ ರೇರ್ ಆಗಿ ಸಿಗುತ್ತೆ ಸಿಗುತ್ತೆ ಕಲರ್. ಇದು ಪಿಸ್ತಾ ಕಲರ್. ನೋಡಿ ಫ್ರೆಂಡ್ಸ್, ಇದು ಈ ಡ್ರೆಸ್ ನಾನು ನೋಡಿದ ಕೂಡಲೇ ನನಗೆ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಜಾಸ್ತಿನೇ ಇತ್ತು ಪ್ರೈಸ್, ಆದರೂ ಕೂಡ ನನಗೆ ತಗೋಬೇಕೆ ಅನ್ನಿಸ್ತು, ಅದಕ್ಕಾಗಿ ನಾನು ತಗೊಂಡ್ಬಿಟ್ಟೆ. ನೋಡಿ, ನೆಕ್ ಹತ್ರ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್, ಇಷ್ಟು ಡೀಸೆಂಟ್ ಆಗಿದೆ, ಕಲರು ಕೂಡ ಡೀಸೆಂಟ್ ಆಗಿದೆ. ಇದರಲ್ಲಿ ಡಿಸೈನ್ ಇದಲ್ಲ, ಅದನ್ನು ಕೂಡ ತುಂಬಾನೇ ಡೀಸೆಂಟ್ ಆಗಿದೆ. ಫುಲ್ ಸೆಟ್ ಇದೆ ಇದು. ಇದು ಬಂದು ಪ್ಯಾಂಟ್, ಇದು ಪ್ಯಾಂಟ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಡಿಸೈನ್ ಬಂದಿದೆ, ನೆಟ್ ಬಂದು ನೆಟ್ ವರ್ಕ್ ಇದೆ. ಇದು ವೇಲ್. ಅಲ್ಲಿ ನೋಡಿದಾಗ ಅನ್ನಿಸ್ತು ನನಗೆ ಟಾಪಿಗೂ ಮತ್ತು ಪ್ಯಾಂಟ್ ವೇಲಿಗೂ ಮ್ಯಾಚ್ ಇಲ್ವಲ್ಲ ಅಂತ. ಬಟ್ ಟ್ರಯಲ್ ಮಾಡಿ ನೋಡಿದೆ, ಅವಾಗ ಅನ್ನಿಸ್ತು ವಾವ್ ಎಷ್ಟು ಸೂಪರ್ ಆಗಿದೆಯಲ್ಲ ಅಂತ, ಅದಕ್ಕೆ ಪರ್ಚೇಸ್ ಮಾಡಿದೆ. ಸ್ವಲ್ಪ ಕಾಸ್ಟ್ಲಿನೇ ಇತ್ತು. ಇದು ಪ್ರೈಸ್ ತ್ರೀ ತೌಸಂಡ್ ಇದೆ, ಬಟ್ ಆಫರಲ್ಲಿ ನನಗೆ ಟೂ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಸಿಕ್ಕಿದ್ದು. ನಾನು ಕೇಳಿದೆ ಹಸ್ಬೆಂಡ್ ನನ್ನ ಹಸ್ಬೆಂಡಿಗೆ ತಗೊಳ್ಳಿ ಹೇಗಂತ. ನನ್ನ ಹಸ್ಬೆಂಡ್ ಬೇಡ ಅನ್ನಲ್ಲ, ಅವ್ರು ಬೇಡ ಅನ್ನಲ್ಲ, ಅದಕ್ಕೆ ನಾನು ತಗೊಂಡ್ಬಿಟ್ಟೆ. ಜಾಸ್ತಿ ಪ್ರೈಸ್ ಇರೋದು ತಗೊಳ್ಳೋದಿಲ್ಲ, ಬಟ್ ತುಂಬ ಇಷ್ಟ ಆಯ್ತಲ್ಲ, ಫೆಸ್ಟಿವಲ್ ಇತ್ತು, ಅದಕ್ಕಾಗಿ ತಗೋ ಅಂತಂತಂದರು, ಅದಕ್ಕಾಗಿ ತಗೊಂಡ್ಬಿಟ್ಟೆ. ನೋಡಿ ಫ್ರೆಂಡ್ಸ್, ಈ ತ್ರೀ ಡ್ರೆಸ್ಸಸ್ಸನ್ನು ನಾನು ಇವತ್ತು ತಗೊಂಡು ಬಂದಿದ್ದು. ಚೆನ್ನಾಗಿದೆ ಅಲ್ಲ? ಇದು ನನಗೆ ತುಂಬ ಇಷ್ಟ ಆಯಿತು. ಜಾಸ್ತಿ ನಾನು ಟಾಪ್ಸನ್ನೇ ಪರ್ಚೇಸ್ ಮಾಡ್ತೀನಿ, ಬಟ್ ಇದು ಸೆಟ್ ನೋಡ್ದಲ್ಲ, ನೋಡಿದ ಕೂಡಲೇ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕಾಗಿ ನಾನು ತೊಗೊಂಡು ಬಂದೆ. ಚೆನ್ನಾಗಿದೆಯಲ್ಲ ನೋಡಿ, ತ್ರೀ ಡ್ರೆಸ್ಸಸ್. ಈ ತ್ರೀ ಡ್ರೆಸ್ಸು ಕೂಡ ಲಾಂಗ್ ಇದೆ, ಶಾರ್ಟ್ ಇಲ್ಲ, ಲಾಂಗ್ ಇದೆ. ಇದೇ ನನ್ನ ಹತ್ರ ಇನ್ನೂ ತುಂಬ ಡ್ರೆಸ್ಸಸ್ ಇದೆ, ನಾನು ಇನ್ನೂ ಸ್ಟಿಚ್ಚು ಮಾಡಿಲ್ಲ. ಅದು ನನಗೆ ಟೈಮ್ ಸಿಕ್ಕಾಗ ನಾನು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಅಷ್ಟು ಡ್ರೆಸ್ಸಸ್ಸನ್ನು ನಾನು ನಿಮಗೆ ತೋರಿಸ್ಬೇಕಾದ್ರೆ ಏನಿಲ್ಲ ಅಂದರೆ ಒಂದು ತ್ರೀ ವಿಡಿಯೋಸ್ ಅಂತೂ ಬೇಕಾಗುತ್ತೆ.
ಹೌದು, ಇಲ್ಲ ನಾನು ಸ್ಕೂಲಿಗೆ ಹೋಗಿ ಟೀಚ್ ಮಾಡೋಕ್ಕೆ ಹೋಗ್ತಾ ಇದ್ದಾಗ ನನಗೆ ಎಷ್ಟು ಡ್ರೆಸ್ ಇದ್ರೂ ಕೂಡ ತುಂಬ ಕಡಿಮೆನೇ ಅನ್ನಿಸ್ತಿತ್ತು. ಡೈಲಿ ಹಾಕ್ಕೊಂಡು ಹೋಗ್ತಿದ್ವಲ್ಲ, ಅದಕ್ಕಾಗಿ ತುಂಬಾ ಕಡಿಮೆ ಅನ್ನಿಸ್ತಿತ್ತು. ಬಟ್ ಈಗ ಟೀಚ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಯಾವ ಡ್ರೆಸ್ಸು ಕೂಡ ಹಾಗೆ ಕೂತಿದೆ. ಏನನ್ನು ನಾನು ಸ್ಟಿಚ್ಚು ಮಾಡಿಲ್ಲ, ಯೂಸು ಮಾಡ್ತಾ ಇಲ್ಲ. ತುಂಬ ಕಡಿಮೆ, ಮನೆಯಲ್ಲಿ ಇರ್ತೀವಲ್ಲ ಅದಕ್ಕಾಗಿ ತುಂಬ ಕಡಿಮೆ ಹಾಗೆ ಹಾಗೆ ಇಟ್ಟುಬಿಟ್ಟಿದ್ದೀನಿ ಅದನ್ನೆಲ್ಲ. ಆದರೂ ಹೊಸ ಡ್ರೆಸ್ ಡಿಸೈನ್ ಹೊಸದು ಬಂದರೆ ಮತ್ತೆ ಪರ್ಚೇಸ್ ಮಾಡ್ಬೇಕು ಅನಿಸುತ್ತೆ. ಎಲ್ಲ ಡ್ರೆಸ್ಸನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಾನು ಬಂದು ತೊಗೊಳೋದು ತೊಗೊಂಡಿದ್ದು ಡ್ರೆಸ್ಸು ಟ್ರೆಂಡ್ಸಲ್ಲಿ, ಮ್ಯಾಕ್ಸಲ್ಲಿ, ಮಾಲಲ್ಲೇ ತೊಗೊಂಡಿದ್ದೀನಿ. ನಾನು ಯಾವುದು ಡ್ರೆಸ್ಸು ಕೂಡ ಆರ್ಡ್ರ್ ಹಾಕಿ ತೊಗೊಂಡಿಲ್ಲ. ಇಲ್ಲ, ನಾನು ತೊಗೊಂಡಿಲ್ಲ. ಚಿಕ್ಕ ಚಿಕ್ಕ ಬೇರೆ ಪ್ರಾಡಕ್ಟ್ಸನ್ನು ನಾನು ತರಿಸ್ ತರಿಸಿದ್ದೇನೆ ಫ್ಲಿಪ್ಕಾರ್ಟಲ್ಲಿ. ಫ್ಲಿಪ್ಕಾರ್ಟಲ್ಲೇ ತರಿಸ್ತೀನಿ, ಬೇರೆ ಕಡೆ ಬೇರೆ ಎಲ್ಲಿ ತರಿಸೋದಿಲ್ಲ. ಪರ್ಫ್ಯೂಮ್ ಆಗಲಿ, ವಾಚ್ ತರಿಸಿದ್ದೇನೆ, ಬಟ್ ಡ್ರೆಸ್ ತರಿಸಿಲ್ಲ. ಓಕೆ ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ನನ್ನ ಡ್ರೆಸ್? ತ್ರೀ ಡ್ರೆಸ್ಸಸ್ ಪರ್ಚೇಸ್ ಮಾಡಿದ್ದೆ. ನಾನು ಯಾವಾಗ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಅಂತ ತುಂಬ ಕಾತುರದಲ್ಲಿದ್ದೆ, ಅದಕ್ಕಾಗಿ ಈ ವಿಡಿಯೋ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಮತ್ತೆ ಮುಂದೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Okay, bye.